ಗುಪ್ತಲ್ಲೇನು ಓಪನ್ ಸಭೆನೇ ಆಗಿರ್ತಾರೆ ಹಾಂ ಹಾಂ ಇದ್ರ ಬಗ್ಗೆ ಪಕ್ಷದ ಒಳ ಕುತ್ಕೊಂಡು ನಾವು ಮಾತಾಡುವಂಥ ಅವಶ್ಯಕತೆ ಐತಿ ಯತ್ನಾಳ್ ಅವರಾಗಲಿ ಅಥವಾ ಜಾರ್ಕಿಳಿ ಅವರ ಸಿದ್ದೇಶ್ವರು ಸಿದ್ದೇಶ್ ಅವರು ಇವರು ಏನೇನು ಇಶ್ಯೂ ಅದಾವಲ್ಲ ಸ್ವಲ್ಪ ಇಶ್ಯೂಸ್ ಬಗ್ಗೆ ಪಕ್ಷದ ಒಳಗೆ ಕುತ್ಕೊಂಡು ಮಾತಾಡುವಂಥ ಅವಶ್ಯಕತೆ ಐತಿ ಸೊ ಹಾಗಾಗಿ ಇಲ್ಲಿ ಟಿ ವಿ ಅದ್ರ ಬಗ್ಗೆ ಏನು ಹೇಳೋದಿಲ್ಲ ನಾವು ಮುಚ್ಚಿದ ಬಾಗಿಲಿನ ಒಳಗೆ ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೇವೆ ಹಂಗಿಲ್ಲ ಈಗ ಒಂದು ಪಕ್ಷದ ಮೇಲೆ ಬೇರೆ ಬೇರೆ ವಿಚಾರ ಇದ್ದಿರ್ತಾವೆ ಅದ್ರಾಗ ಅವ್ರು ಹೇಳುವಂಥ ವಿಚಾರಗಳ ಸ್ವಲ್ಪ ವಿಷಯಗಳು ಸರಿ ಅದಾವೆ ಯಾಕಂದ್ರೆ ಡಿಸ್ಕಷನ್ ಆಗ್ಬೇಕು ಹೆಚ್ ವೈಡರ್ ಡಿಸ್ಕಷನ್ ಆಗಬೇಕು ಈ ರೀತಿ ಅದಕ್ಕೆ ಆದ್ರೆ ಅವನ್ನೆಲ್ಲ ಓಪನ್ ಆಗಿ ಡಿಸ್ಕಷನ್ ಇಲ್ಲೇ ನಿಮ್ಮ ಮುಂದೆ ಹೇಳುವಂಗಿಲ್ಲ ಏನಿದ್ದು ಅದು ಒಳಗೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಈ ಯಾವುದೋ ವಿಚಾರ ಇಲ್ಲಿ ನಾವು ಇಲ್ಲೇ ಮಾತಾಡೋದಲ್ಲ ಒಳಗ ಮಾತಾ ಅದೇನಿದ್ರು ಪಕ್ಷದ ನಾಲ್ಕ ಬಾಗಿನೊಳಗೆ ಮಾತಾಡ್ಬೇಕು ಏನೈತೆ ಅದನ್ನೆಲ್ಲ ಬಗೆಹರಿಸಕ್ಕೆ ಪ್ರಯತ್ನ ಪಕ್ಷದ ಭಾಗಿನೊಳಗೆ ಒಳಗ ಡಿಸ್ಕಷನ್ ಮಾಡಿ ಬಗೆಹರಿಸಕ್ಕೆ ಪ್ರಯತ್ನ ಮಾಡ್ತೈತಿ ಯಾವುದು ಅದ್ರ ಬಗ್ಗೆ ನಾ ಪೇಪರ್ದಾಗ ನಾನು ನೋಡಿ ನೋಡೇನಿ ಇವೆಲ್ಲ ಐತಲ್ರಿ ಏನೇ ಇದ್ರೆ ನಾನು ಪಕ್ಷದ ಇದ್ರೆ ಮಾತಾಡ್ತೇನೆ ನನಗೆ ಇಲ್ಲಿ ಪಬ್ಲಿಕ್ಲಿ ಮಾ ಅದ್ರ ಬಗ್ಗೆ ಮಾತಾಡೋದಿಲ್ಲ ಒಂದಿನ ಸತೀಶ್ ಜಾರಕಿಹಿ ಅವರ ಮುಂದಿನ ಮುಖ್ಯಮಂತ್ರಿ ನಾವು ಯಾಕೆ ಅಂತ ಹೇಳ್ತಾರೆ ದಿನ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಇನ್ನೊಂದಿನ ಪರಮೇಶ್ವರ್ ಯಾಕೆ ಆಗಬಾರ್ದಂತ ಐತಿ ಆಮೇಲೆ ಹಿಂಗೆ ಎಲ್ಲ ಪಕ್ಷದಾಗೂ ಇದ್ದೇ ಇರೋದು ಅಭಿವೃದ್ಧಿಗೆ ಆಲ್ರೆಡಿ ಒಂದು ಹಂತದ ಹೋರಾಟ ಆಗೈತಿ ಈಗ ಎರಡನೇ ಹಂತದ ಹೋರಾಟ ರಾಜ್ಯಪಾಲರ ಅಂಕಣದಾಗ ಐತಿ ಈಗ ನಮ್ಗೆಲ್ಲಾರದು ವಿನಂತಿ ಐತಿ ರಾಜ್ಯಪಾಲರಿಗೆ ಕಾನೂನಿನ ಪ್ರಕಾರ ಅದ್ರ ಸರಿಯಾದ ಕ್ರಮ ಅವ್ರು ತೆಗೆದುಕೊಳ್ಬೇಕಂತ ಹೇಳಿ ಹಾಗಾಗಿ ಅದ್ರ ಪ್ರಕಾರ ಅವರು ಸಹ ಕ್ರಮ ತೆಗೆದುಕೊಳ್ತಾರಂತ ನಂಗೆ ಭರವಸೆ ಐತಿ ಹಿಂದ ಹಂಸರಾಜ್ ಅವರು ಯಡಿಯೂರಪ್ಪನವ್ರ ವಿರುದ್ಧ ಆಪಾದನೆ ಒಂದು ಪ್ರೈವೇಟ್ ಕಂಪ್ಲೇಂಟ್ ಬಂದಾಗ ಎಕ್ಸ್ಪ್ಲನೇಷನ್ ಕೂಡ ಕೇಳಿಲ್ಲ ನೋಟಿಸ್ ಕೂಡ ಕೊಡುವಂಥ ಕೆಲಸ ಮಾಡಲಿಲ್ಲ ಇಮಿಡಿಯೇಟ್ಲಿ ಪ್ರಾಸಿಕ್ಯೂಷನ್ನೇ ಮಾಡಿಸಿದರು ಇವತ್ತೈತಲ್ಲ ಈಗಿನ ನಮ್ಮ ಇರುವಂಥ ರಾಜ್ಯಪಾಲರು ಅವರು ಎಕ್ಸ್ಪ್ಲನೇಷನ್ ಕೇಳಿದ್ದಾರೆ ಅದಕ್ಕೆ ಎಕ್ಸ್ಪ್ಲೇನೇಷನ್ನ ಸಿದ್ದರಾಮಯ್ಯನವರು ಕೊಟ್ಟಾರ ಆ ಎಕ್ಸ್ಪ್ಲೇನೇಷನ್ ಸ್ಯಾಟಿಸ್ಫ್ಯಾಕ್ಷನ್ನ ಆತಂದ್ರೆ ಪ್ರಶ್ನೆ ಇಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತಂದ್ರೆ ಪ್ರಾಸಿಕ್ಯೂಷನ್ ಗೆ ಅಥವಾ ಬೇರೆ ಯಾವುದೇ ರೀತಿ ಕಾನೂನಿಂದ ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ತಾರೆ ಇವರು ಕಾಂಗ್ರೆಸ್ ತಮಗೊಂದು ರೂಲ್ಸ್ ಮಂದಿಗೆ ಒಂದು ರೂಲ್ಸ್ ಅಂತಂದ್ರೆ ನಿನ್ನೆ